ಇವಾಗ ನೀವು ನನಗೆ ಕೇಳಿದ್ರೆ, ಗುರು Himalayan 450 ತೊಗೊಳ್ತೀಯಾ ಇಲ್ಲ ಇದನ್ನು ತೊಗೊತೀಯ, ಎರಡರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಅಂತ ಕೇಳಿದ್ರೆ, ಗುರು ಎನಿ ಡೇ. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮನೆಯೆಲ್ಲ ಚೆನ್ನಾಗಿದ್ದಾರಾ? ನೋಡ್ರಿ, ನನ್ನ ಕೈಲಿ ಇವತ್ತು KTM Adventure 390 ಗಾಡಿ ಇದೆ. ಇವಾಗ ಟೈಮ್ ಆಲ್ಮೋಸ್ಟ್ 5:30 ಆಗಿದೆ ಸಾಯಂಕಾಲ. Manjesh ಅವ್ರಿಗೆ ಕೇಳಿದೆ ಗಾಡಿ ಬಂದಿದೆ ಅಂತ, ಅವ್ರು ಬನ್ನಿ ಸರ್ ಬಂದಿದೆ ಅಂತ ಹೇಳಿದ್ರು. ಹಂಗೆ ಟಕ್ ಅಂತ ಬಂದೆ. ಇದು ಬಂದ್ಬಿಟ್ಟು ಪ್ರಾಪರ್ ರಿವ್ಯೂ ವಿಡಿಯೋ ಅಲ್ಲ, ನಾನು ಮೋಟೋ ಜರ್ನಲಿಸ್ಟ್ ಅಲ್ಲ. ಫಸ್ಟ್ ಆಫ್ ಆಲು ನಾನೊಬ್ಬ ಮೋಟರ್ ಸೈಕಲ್ ಎಂಥೂಸಿಯಾಸ್ಟು. ನನ್ನ ಎಕ್ಸ್ಪೀರಿಯನ್ಸ್ ಮೇಲ್ಗಡೆ ಗಾಡಿ ಓಡಿಸಿದಾಗ ಏನು ಅನ್ಸುತ್ತೆ, ನಾನು ತುಂಬ ಮಲ್ಟಿಪಲ್ ಬೈಕ್ಸು ಓನ್ ಮಾಡಿದ್ದೀನಿ, ಸೂಪರ್ ಬೈಕ್ಸಿಂದ ಹಿಡಿದು ಸ್ಮಾಲರ್ ಬೈಕ್ಸಿಂದ ಹಿಡಿದು. ಅದ್ರ ಜೊತೆಗೆ ಇದ್ರ ಪ್ರೀವಿಯಸ್ ವರ್ಷನ್ ಎರಡು KTM Adventure 390 own ಮಾಡಿದ್ದೆ. ಎರಡೂ ಕೂಡ ನಾನು ಇಲ್ಲಿಂದ ನಮ್ಮ ಮನೆಯಿಂದ ಸೀದಾ ಲಡಾಖ್ ಸರ್ಕ್ಯೂಟ್ ಜನ್ಸ್ಕಾರ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದಿದ್ದೀನಿ. ನಾನು ಮೊದಲನೇ KTM Adventure 390 ಗಾಡಿ ಕ್ಲೋಸ್ ಟು 24,000 ಹೊಡಿತು. ಸೆಕೆಂಡ್ ಬಂದ್ಬಿಟ್ಟು ಅರೌಂಡ್ 12,000 to 13,000 ಹೊಡಿತು. ಎರಡನ್ನೂ ಮಾರಿಬಿಟ್ಟೆ ನಾನು. ಎರಡು ಮಾರಿ ನಾನು ಸ್ಪೀಡ್ 400 ತಗೊಂಡೆ. ಇವಾಗ ಮತ್ತೆ ಅಡ್ವೆಂಚರ್ ಗಾಡಿ ಕೀಡ ಬಂದಿದೆ ನನಗೆ, ಅದಕ್ಕೆ ಇದನ್ನ ನೋಡ್ತಾ ಇರೋದು. ಓಕೆ ಓಕೆ, ಹಾಂ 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 ಕಂಪ್ಲೀಟ್ಲಿ ಚೇಂಜ್ ಇದೆಯಲ್ಲ ಗುರು. ಹಳೆ ಗಾಡಿಗೂ ಈ ಗಾಡಿಗೂ ಸಂಬಂಧನೇ ಇಲ್ಲ. ಟೋಟಲಿ ಚೇಂಜು. ಹ್ಯಾಂಡ್ಲಿಂಗಿಂದ ಹಿಡಿದು ಸೀಟಿಂಗ್ ಪಾಸ್ಚರು, ವಿಂಡ್ಶೀಲ್ಡು, ಡಿಸ್ಪ್ಲೇ ಕಂಪ್ಲೀಟ್ಲಿ ಹೊಸ ಗಾಡಿ ಇದು. ಹಳೆ ಗಾಡಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಯಾರು ಹಳೆ ಗಾಡಿ ಓಡಿಸಿದ್ರಾ ಅದ್ರ ಫೀಲ್ ಕಂಪ್ಲೀಟ್ಲಿ ಟೋಟಲಿ ಡಿಫ್ರೆಂಟು, ಇದು ಟೋಟಲಿ ಡಿಫ್ರೆಂಟ್ ಇದೆ. ಆಮೇಲೆ ಗಾಡಿ ಸ್ಪೆಸಿಫಿಕೇಶನ್ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಕುಯ್ಯೋಕೆ ಹೋಗಲ್ಲ, ಅದು ಆಲ್ರೆಡಿ ಇಂಟರ್ನೆಟಲ್ಲಿ ಇರುತ್ತೆ, ತುಂಬ ಜನ ವೀಡಿಯೋಸ್ ಮಾಡಿರ್ತಾರೆ. ಗಾಡಿ ಇಂಪಾರ್ಟೆಂಟ್ ಫೀಚರ್ಸು ಮತ್ತು ಓಡಿಸ್ಬೇಕಾದ್ರೆ ನಂಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಮಾತಾಡೋಣ. ನಂದು ಫಸ್ಟ್ ಇಂಪ್ರೆಷನ್ ಬಂದ್ಬಿಟ್ಟು ರೈಡಿಂಗ್ ಪಾಸ್ಚರ್ ಸಖತ್ತಾಗಿದೆ ಅನಿಸ್ತು ಗುರು. ಹಳೇದು ರೈಡಿಂಗ್ ಪಾಸ್ಚರ್ ಇನ್ನೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಇತ್ತು ಅಂತ ಅನಿಸ್ತಿತ್ತು ನನಗೆ. ಹಳೇದು ಫುಲ್ ಫ್ಲಾಟ್ ಆಗಿರೋ ಥರ ಫೀಲು, ಇದೊಂದು ಸ್ವಲ್ಪ ಹೀಗೆ ಮುಂದೆ ಲೀನಾಗೋ ಅನ್ನೋ ಥರ ಸ್ವಲ್ಪ ಇದೆ ಫೀಲು. ಹಳೇದಕ್ಕಿಂತ ಇದು ತುಂಬ ನಿಂಬಲ್ ಅನಿಸ್ತಿದೆ ಗುರು. ನಿಂಬಲ್ ಇನ್ ಟರ್ಮ್ಸ್ ಆಫ್ ಟರ್ನಿಂಗ್ಸಲ್ಲೆಲ್ಲನೂ ಅದು ಎಲ್ಲ ಒಂದು ಸ್ವಲ್ಪ ಅದು ದೊಡ್ಡ ಗಾಡಿ ಅಂತ ಫೀಲ್ ಆಗ್ತಾಯಿತ್ತು. ಇದು ಆ ಥರ ಅನ್ನಿಸ್ತಲ್ಲ ನನಗೆ. ಇರೋದು ಇದೇ ಇವಾಗ ಡಬ್ಬ ರೋಡು, ಈ ಥರ ಜಲ್ಲಿ ಕಲ್ ಮೇಲೇ ಒಂದು ಸ್ವಲ್ಪ ಹೆಂಗೆ ಹೋಗುತ್ತೆ ಅಂತ ನೋಡಬೇಕು. ಇದು ಬಂದು 21 ಇಂಚ್ ವೀಲು, ಇಂಥ ರೋಡ್ಗಳಿಗೆ ಮಾಡಿಸಿರೋದು. ಆ ಥರ ಜಲ್ಲಿ ಕಲ್ಲು ಆಫ್ ರೋಡ್ಗಳಿಗೆ ಮಾಡಿರೋ ಗಾಡಿ ಇದು. ಇವ್ರದ್ದು ಡಕಾರ್ ಗಾಡಿ DNA ಇದರಲ್ಲಿದೆ ಡಿಸೈನಲ್ಲಿ ಮತ್ತು ಕಂಪ್ಲೀಟ್ ಪರ್ಫಾರ್ಮೆನ್ಸಲ್ಲಿ ಎಲ್ಲ ಥರದಲ್ಲೂ. ಇಂಜಿನ್ ಬಂದ್ಬಿಟ್ಟು ಇದು ನಾರ್ಮಲ್ KTM Duke 390 engine Guru, no difference, same engine, 46 horse power, 39 newton metre of torque. ಈ ಹ್ಯಾಂಡಲ್ ಬಾರ್ ಪೊಸಿಷನಿಂಗ್ ಇದೆಯಲ್ಲ, ಸೂಪರ್ ಸಾಲಿಡ್ ಆಗಿದೆ. ನನಗೆ ಹಳೇದಕ್ಕಿಂತ ಇದು ಸಖತ್ ಇಷ್ಟ ಆಯಿತು ಈ ಹ್ಯಾಂಡ್ಲಿಂಗ್ ಪೊಸಿಷನ್ನು. ಸ್ಯಾಡ್ಲಿಂಗ್ ಮಾಡೋದಕ್ಕೂ ಹೈಟ್ ಕರೆಕ್ಟ್ ಆಗಿದೆ ಅನಿಸ್ತದೆ ನನಗೆ. ನಾನು ಬಂದು ಕ್ಲೋಸ್ ಟು 5'10 ಇದ್ದೀನಿ ಹೈಟು. ಒಂದು ಅರ್ಧ ಇಂಚ್ ಹ್ಯಾಂಡಲ್ ಬಾರ್ ರೈಸರ್ ಹಾಕೊಂಡ್ರೆ ಓಕೆ, ಆದ್ರೂ ಸ್ಯಾಡ್ಲಿಂಗ್ ಮಾಡಿದ್ರೆ ಏನು ಅಂತ ಏನು ಕೆಳಗಿದೆ ಅಂತ ಅನ್ನಿಸ್ತಲ್ಲ, ಕರೆಕ್ಟಾಗಿದೆ ಅನಿಸ್ತಿದೆ.
Okay, suspension super butter. ಆಮೇಲೆ ಇದ್ರದ್ದು ರೆವ್ ರೇಂಜ್ ಇದೆಯಲ್ಲ, ಹಳೆ ಸ್ವಲ್ಪ ಮುಕ್ತಾ ಇತ್ತು ಅಂತ ಒಂಥರ ವೈಬ್ರೇಷನ್ನು ಸ್ವಲ್ಪ ಹೈ RPMs ಹೋದಾಗ. ಇದು ಆ ಥರ ವೈಬ್ರೇಷನ್ಸ್ ಅಷ್ಟು ಫೀಲ್ ಆಗ್ತಾ ಇಲ್ಲ. ಮೇಯ್ನ್ ಗೊತ್ತಾ ನನಗೆ ಪ್ರಾಬ್ಲಮ್ ಇದ್ದಿದ್ದು ಹಳೆ ಗಾಡಿನಲ್ಲಿ low end torque. Low end torque ಅಂದರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಕೇಳಿಸ್ಕೊಳ್ರಿ. ಇವಾಗ ಈ ಥರ ಸ್ಲೋ ಸ್ಪೀಡ್ಸ್ನಲ್ಲಿ ಓಕೆನಾ, ಹಿಂಗೆ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, gears down up down up ಮಾಡ್ತಲೇ ಇರಬೇಕು ಈ ಸ್ಲೋ ಮೂವಿಂಗ್ ಟ್ರಾಫಿಕಲ್ಲೆಲ್ಲ. ಇದರಲ್ಲಿ ಆಲ್ಮೋಸ್ಟ್ 10 ಸ್ಪೀಡಲ್ಲಿ ಇದ್ದೀನಿ ಇವಾಗ. ಗೇರ್ ಫಸ್ಟ್ ಗೇರ್ಗೆ ಹೋಗುವಂತ ಏನು ಹಿಂಸೆ ಕೊಡ್ತಾ ಇಲ್ಲ. ಹಳೇದ್ರಲ್ಲಿ ತುಂಬ ಡೌನ್ ಶಿಫ್ಟ್ ಅಪ್ ಶಿಫ್ಟ್ ಮಾಡಬೇಕು, ಅದೊಂದು ಸ್ವಲ್ಪ ಟಾರ್ಚರು. ಏನಕ್ಕಂದರೆ ನಾನು ಲಡಾಖಿಂದ ಬರ್ಬೇಕಾದ್ರೆ ಒಂದು ನಾಗ್ಪುರ್ದು ಒಂದು ಬರುತ್ತೆ ಗುರು ರೋಡು, ಆ ಟೈಮ್ನಲ್ಲಂತೂ ಒಂದು 450 ಕಿಲೋಮೀಟ್ರು ಕಂಪ್ಲೀಟ್ ರೋಡೇ ಇಲ್ಲ, ಬರೀ ಪಾಟ್ಹೋಲ್ಸು, ಡೆಡ್ಲಿ ಪಾಟ್ಹೋಲ್ಸು. ಆಮೇಲೆ ಹಸುಗಳೆಲ್ಲ ಅಡ್ಡ ರೋಡಲ್ಲಿ. ಅಲ್ಲಿ ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗ್ಬಿಟ್ಟೆ ನಾನು. ಯಪ್ಪ, down shift up shift down shift up shift. ಆ ಕಡೆ ಭಾನುವಾರ ಆರಾಮಾಗಿ ಅವ್ರದ್ದು ವರ್ಸಸ್ 650ನಲ್ಲಿ ಒಂದೇ ಕಡೆ ನೋಡ್ಕೊ ಬರ್ತಾವ್ರು ಆರಾಮ್ಸೆ. ನಂದು ಎಷ್ಟು ಡೌನ್ ಶಿಫ್ಟ್ ಅಪ್ ಶಿಫ್ಟ್ ಅಂದರೆ ಇವಾಗ ನಾನು ಅದನ್ನೇ ಅಬ್ಸರ್ವ್ ಮಾಡ್ತಾ ಇರೋದು. ತುಂಬ ಡೌನ್ ಶಿಫ್ಟ್ ಅಪ್ ಶಿಫ್ಟ್ ಮಾಡಬೇಕಾ ನೋಡ್ತಾ ಇದ್ದೀನಿ, ಪರವಾಗಿಲ್ಲ, ಅದೊಂದು ಸ್ವಲ್ಪ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಹಳೇದ್ರಲ್ಲಿ ಏನು ಗೊತ್ತಾ, ಪಿಕಪ್ ಎತ್ಕೊಳೋದು ಗೊತ್ತಾ, ಓವರ್ಟೇಕ್ ಮಾಡಬೇಕಾದ್ರೆ ಸ್ಲೋ ಡೌನ್ ಮಾಡ್ಕೊತೀವಿ. ಆವಾಗ ಒಂದಾದ್ಮೇಲೆ ಒಂದು ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾವು ಒಂದೇ ಗೇರ್ನಲ್ಲೇ ಹಾಗೆ ಎತ್ಕೊಂಡು ಹೋಗ್ಬೇಕು. ಆ ಪಿಕಪ್ ಇದೆಯಲ್ಲ ಟಾರ್ಕು, ಅದು ಹಾಗೆ ಕಿಕ್ಕಿನ್ ಆಗಬೇಕು. ಅದು ಹಳೆ ಗಾಡಿ ಟ್ರಾಕ್ಷನ್ ಕಂಟ್ರೋಲ್ ತುಂಬ ಇಂಟ್ರೂಸಿವ್ ಇತ್ತು, ಫ್ರಸ್ಟ್ರೇಟ್ ಆಗ್ಬಿಡ್ತದೆ ನಾನು. ಏನು ಗುರು ಮತ್ತೆ ಡೌನ್ ಶಿಫ್ಟ್ ಹೊಡಿ ಅಪ್ ಶಿಫ್ಟ್ ಹೊಡಿ, ಡೌನ್ ಶಿಫ್ಟ್ ಹೊಡಿ ಅಪ್ ಶಿಫ್ಟ್ ಹೊಡಿ, ಸಿಕ್ಕಾಪಟ್ಟೆ ಡೌನ್ ಶಿಫ್ಟ್ ಅಪ್ ಶಿಫ್ಟ್ ಮಾಡ್ತಾ ಇದ್ರೆ ಫ್ರಸ್ಟ್ರೇಟ್ ಆಗ್ಬಿಡುತ್ತೆ. ಆ ಫ್ರಸ್ಟ್ರೇಟ್ ಆಗಿನೇ ನಾನು ಗಾಡಿ ಹಳೇದನ್ನ ಮಾರಿದ್ದು. ಅದಾದ್ಮೇಲೆ ಸ್ಪೀಡ್ 400 ಲೋ ಎಂಡ್ ಟಾರ್ಕ್ ಸಖತ್ತಾಗಿದೆ ಅದು, ಅದನ್ನು ತೊಗೊಂಡೆ ಸಿಟಿಲಿ ಓಡಾಡೋದಕ್ಕೆ, ಸ್ವಲ್ಪ ಶಾರ್ಟ್ ಡಿಸ್ಟೆನ್ಸ್ ಟೂರಿಂಗ್ ಮಾಡೋದಕ್ಕೆ ಅಂತ. ಪಿಕಪ್ಪು ಹೇಗೆ ಡೆಲಿವರ್ ಆಗುತ್ತೆ ಫಸ್ಟ್ ಗೇರು? ಓಕೆ, ಚೆನ್ನಾಗಿ ಎತ್ಕೊಂತೈತೆ, ಎಲ್ಲೂ ನನಗೆ ಲ್ಯಾಗ್ ಹೊಡಿತಾ ಇಲ್ಲ. ಆದರೆ ಈ ಕಾಲ್ ತುಂಬ ಟಚ್ ಆಗ್ತಾ ಇತ್ತು ಗುರು. ಇದಂತೂ ನಾನು ಅಕಸ್ಮಾತ್ ತೊಗೊಂಡ್ರೆ ಗಾಡಿ ತೆಗೆದಾಕ್ಬಿಡ್ತೀನಿ, ಆಗಲ್ಲ. ಕಾಲ್ ಟಚ್ ಆಗ್ತಾರೆ, ಇರಿಟೇಷನ್ ನನಗೆ. ಸನ್ಸೆಟ್ ಆಗೋ ಟೈಮು, ಆಹಾ ಎಷ್ಟು ಚೆನ್ನಾಗಿದೆ ಬೆಳಕು, ಸೂರ್ಯನ ಕಿರಣ, ಹೆಲ್ತ್ ಒಳ್ಳೇದು. ತಮ್ಮನೇಲಿ ಒಂದು ಒಳ್ಳೆ ಫೋಟೋ ತಗೊಂಬೋಣ, ಸನ್ಸೆಟ್ ಸಾಕಾದಾಗ ಆಗ್ತಾಯಿದೆ. ಗಾಡಿ ನೋಡೋದಕ್ಕಂತೂ ಲುಕ್ ವೈಸು ನನಗೆ ಹಳೇದಕ್ಕಿಂತ ಇದೇ ಸಖತ್ ಇಷ್ಟ ಆಗಿರೋದು ಗುರು. ಬೊಂಬಾಟಾಗಿದೆ ಲುಕ್ಕು. ಸೈಡ್ ವ್ಯೂ ನೋಡಿ ಹೇಗಿದೆ. ಆ ವೀಲ್ಸು, ಆ ಎಸ್ಪೆಷಲಿ ಇದೆಯಲ್ಲ, ಇದು ಮಡ್ಗಾಡು ಮೇಲ್ಗಡೆ ಎತ್ತಿದ್ದಾರಲ್ಲ, ನಾನು ಲೋಕಲ್ ಭಾಷೆಲಿ ಮಾತಾಡ್ತೀನಿ, ಅದಕ್ಕೆ ಬೇರೆ ಏನೋ ಹೇಳ್ತಾರೆ. ಆದರೆ ಸಖತ್ತಾಗಿದೆ ಎಲ್ಲ ಕಡೆಯಿಂದನೂ ಲುಕ್ ಅಂತ ಬಂತು ಅಂದರೆ. ಆಫ್ ರೋಡ್ಗೆ ಏಳು ಮಾಡಿಸಿದ ಗಾಡಿ. 3 ವೇರಿಯಂಟ್ ಇದೆ. ಒಂದು ಅಡ್ವೆಂಚರ್ ಎಕ್ಸು, ಅದು ಇದಕ್ಕಿಂತ ಒಂದು ಸ್ವಲ್ಪ ಫೀಚರ್ಸ್ ಕಮ್ಮಿ ಇರುತ್ತೆ, ಪ್ರೈಸು ಕಮ್ಮಿ ಇರುತ್ತೆ. ಅದರಲ್ಲಿ ವೀಲ್ಸು ಬೇರೆ ಬರುತ್ತೆ, ಟೂರಿಂಗ್ ವೀಲ್ಸ್ ಇರುತ್ತೆ ಅದರಲ್ಲಿ, 19 ಇಂಚ್ ಇರುತ್ತೆ ಫ್ರಂಟು. ಅದ್ರ ಜೊತೆಗೆ ಸ್ಪೋಕ್ಸ್ ಇರಲ್ಲ ಅದರಲ್ಲಿ, ಅಲಾಯ್ ಇರುತ್ತೆ. ಅದು ಟೂರಿಂಗ್ ಫೋಕಸ್ ಇರುತ್ತೆ, ಒಂದು ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಅದ್ರಲ್ಲಿ ಇರೋದಿಲ್ಲ. ಮತ್ತು ಇನ್ನೊಂದು ಅಡ್ವೆಂಚರ್ 390 S, ಇನ್ನೊಂದು ಅಡ್ವೆಂಚರ್ 390 R. ಅದು ಇದು ಯಾವುದು ಅಂತ ಗೊತ್ತಾಗ್ತಿಲ್ಲ ನನಗೆ. SR ಅಂದ್ಬಿಟ್ಟು ಎಲ್ಲೂ ಬರ್ದಿಲ್ಲ ಇಲ್ಲಿ.
ಗೊತ್ತಾಗ್ತಾ ಇಲ್ಲ, ಹೋಗ್ಲಿ, ಅದು ಬಿಟ್ಟಾಕಿ. ಇವಾಗ ಟೈರ್ ನೋಡಿ, ಇದು 21 inch tyre, 19 by 90, made for off road Guru. Especially ಇದು ಟ್ಯೂಬ್ಲೆಸ್ ಟೈರು. ಇಲ್ಲೇ ಬರ್ತಿದೆ ನೋಡಿ, ಟ್ಯೂಬ್ಲೆಸ್ ಅಂತ. ಆದ್ರೆ ನನಗೆ ಇನ್ನೊಂದು ಸ್ವಲ್ಪ ಅನ್ಸೆಟಲ್ಡ್ ಅನ್ಸ್ತಿದೆ ಅಂದ್ರೆ, ಇವ್ರು ಹಾಕಿರೋ ಟೈರ್ ಬಂದು ಅಪೋಲೋ ಟ್ರ್ಯಾಂಪ್ಲರ್ ಅಂತ ಒಂದು ಟೈರ್ ಕೊಟ್ಟಿದ್ದಾರೆ. ಎಲ್ಲೂ ಹೋಯ್ತು ಅದು ಮೆಟ್ಜಿಲರ್ ಟೈರ್? ಅದು ಹೆಂಗಿತ್ತು? ಸೂಪರ್ ಆಗಿತ್ತು ಹಳೆ ಗಾಡಿನಲ್ಲಿ. ನನಗೆ ಅದೇ ತುಂಬಾ ಕಾನ್ಫಿಡೆನ್ಸ್ ಕೊಡ್ತಾ ಇದ್ದು. ಅದರಲ್ಲಿ ಟೈರ್ ಸೌಂಡ್ ಇಲ್ಲ, ಗ್ರಿಪ್ಪು ಎಲ್ಲ ಸೂಪರ್ ಆಗಿರ್ತಾ ಇತ್ತು ಅದರಲ್ಲಿ. ಮತ್ತೆ ರೇರ್ ವೀಲ್ ಬಂದು 17 ಇಂಚು, 130/80. ಓಕೆ, ಇದು ಪ್ರಾಪರ್ ಆಫ್ ರೋಡ್ ಸೆಟಪ್ ಗುರು. ಇದರಲ್ಲಿ ಆಫ್ ರೋಡ್ ಅಂತೂ ಸೂಪರ್ ಮಾಡ್ಬೋದು. ನಿಮಗೆ ಬ್ಯಾಲೆನ್ಸ್ ಇಂದ ಹಿಡ್ದು ಪರ್ಫಾರ್ಮೆನ್ಸ್ ಇಂದ ಹಿಡಿದು ಎಲ್ಲ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದು ನನಗೆ ಈ ಮಡ್ಗಾಡಿ ಇದೆಯಲ್ಲ, ಇದನ್ನು ಕಟ್ ಮಾಡಿದ್ರಲ್ಲ, ಇದು ಫುಲ್ ಮುಂದೆ ಕೊಟ್ಟಿದ್ರೆ ಇನ್ನೂ ಮಜಾ ಇರ್ತಾ ಇತ್ತು. ಏನಕ್ಕಂದ್ರೆ ಇಂಡಿಯನ್ ರೋಡ್ಸಲ್ಲಿ ನಾರ್ಮಲ್ ಕೊಚ್ಚೆ ತುಂಬ ಎಗರುತ್ತೆ. ಅದ್ರ ಜೊತೆಗೆ ಕೊಚ್ಚೆ ಇಲ್ಲಿಗೂ ಎಗರ್ಬೋದು ರೇಡಿಯೇಟರ್ಗೆ, ಅದು ಗೊತ್ತಿಲ್ಲ ಜಾಸ್ತಿ. ಆದರೆ ಹಳೆ ರೇಡಿಯೇಟರ್ ಇನ್ನೊಂದು ಸ್ವಲ್ಪ ದೊಡ್ಡದಿತ್ತು, ಹೊಸದೇನು ಅಷ್ಟು ದೊಡ್ಡದಿಲ್ಲ ಅನ್ಸಿದೆಪ್ಪ ರೇಡಿಯೇಟರು. ಇಂಜಿನ್ ದೊಡ್ಡದಿದೆ ಆಕ್ಚುಲಿ. ಇದು ಡ್ಯೂಕ್ ಹೊಸದು 390 ಇದೆಯಲ್ಲ, ಅದ್ರದ್ದು ಇಂಜಿನ್. ಆದ್ರೆ ಇದಿದೆಯಲ್ಲ, ಇದು ಬೀಕು, ಇದು ಸಕ್ಕತ್ತಾಗಿದೆ ಇದು ಲುಕ್ಕು. ಮತ್ತೆ ಫ್ರಂಟ್ ಹೆಡ್ ಲ್ಯಾಂಪ್ನು ಸೂಪರ್ ಇದೆ ಅದ್ರ ಡಿಸೈನು. ಆಮೇಲೆ ಇದನ್ನು ಏನೋ ಮಾಡಿದ್ದಾರೆ ಹೊಸದಾಗಿ. ಈ ಹೊಸ ವಿಂಡ್ಶೀಲ್ಡ್ ಹೇಗೆ ಪರ್ಫಾರ್ಮ್ ಮಾಡುತ್ತೆ 80ಲಿ, 100ಲ್ಲಿ, 120ಲಿ, ಹೈ ಸ್ಪೀಡ್ಸಲ್ಲಿ ಅಂತ. ಹಳೇದಂತೂ ತುಂಬ ವಿಂಡ್ ನಾಯ್ಸ್ ಗುರು. ಅದು ಹಾಕಿದ್ರು ಒಂದೇ, ತೆಗ್ದಿದ್ರು ಒಂದೇ. ಏನಕ್ಕೆ ನಾನು ಹಳೆ ADV 390 own, ನಾನು ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲೆಂದಿ ಇರ್ಬೋದು, ಲಾಸ್ಟ್ವರೆಗೂ ನೋಡಿ, ಸಿಕ್ಕಾಪಟ್ಟೆ ಇನ್ಫಾರ್ಮೇಟಿವ್. ಏನಕ್ಕಂದ್ರೆ ರೈಡಿಂಗ್ ಎಕ್ಸ್ಪೀರಿಯನ್ಸು ADV 390 ಎರಡು ಗಾಡಿ ಎಕ್ಸ್ ಓನರ್ ಬಾಯಿಂದ ಬರ್ತಾ ಇದೆ. ಅದರಿಂದ ತುಂಬಾ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ಮತ್ತೆ ನೆಕ್ಸ್ಟ್ ಸಸ್ಪೆನ್ಷನ್ ಅಂತ ಬಂತು ಅಂದ್ರೆ, ಇಲ್ಲಿ ನೋಡ್ರಿ, ಕ್ಲಿಕ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಅಡ್ಜಸ್ಟಬಲ್ ಸಸ್ಪೆನ್ಷನ್ ಅದು ಕಂಪ್ರೆಷನ್ ಅಡ್ಜಸ್ಟ್ ಮಾಡ್ಕೊಬೋದು, ರೀಬೌಂಡ್ ಅಡ್ಜಸ್ಟ್ ಮಾಡ್ಕೊಬೋದು. ಆಸಮ್ ಗುರು. ಜೊತೆಗೆ ಪ್ರಿಲೋಡ್ ಅಡ್ಜಸ್ಟ್ಮೆಂಟು ಇರುತ್ತೆ. ಇದು ಸೂಪರು. ನಮ್ಮ ಬಾಡಿ ವೇಟ್ ಪ್ರಕಾರ, ರೋಡ್ ಕಂಡೀಷನ್ ಪ್ರಕಾರ ಆರಾಮಾಗಿ ಇದರಲ್ಲಿ ನಾವು ಆಟ ಆಡ್ಬೋದು ಟ್ವೀಕ್ ಮಾಡ್ಕೊಂಡು. ಸಖತ್ತಾಗಿದೆ. ಪ್ರೀವಿಯಸ್ ವೇರಿಯಂಟ್ ಅಲ್ಲೂ ಇತ್ತು, ಟಾಪ್ ಆಫ್ the line variant ಅಲ್ಲಿ, ಇದರಲ್ಲೂ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಇದು ಸಾಫ್ಟ್ ಟು ಹಾರ್ಡ್ ಅಂತ ಕೊಟ್ಟಿದ್ದಾರೆ. ನಮ್ಗೆ ಯಾವ ತರ ಬೇಕೋ ಆ ತರ ಸೆಟಪ್ ಮಾಡ್ಕೊಬಹುದು. ಅದ್ರ ಜೊತೆಗೆ ಈ ಕೂಲೆಂಟ್ ಪ್ಲೇಸಿಂಗ್, ಈ ಜಾಗ ಸಖತ್ತಾಗಿದೆ. ಇದು ನಂಗೆ ಸಖತ್ ಇಷ್ಟ ಆಯ್ತು. ನೀಟಾಗಿ ಆ ಚಾಸಿ ಒಳಗಡೆ ಕರೆಕ್ಟಾಗಿ ಕೂರಿಸಿದ್ದಾರೆ. ಈ ಸಬ್ ಫ್ರೇಮ್ ಬಂದು ಅಲ್ಯೂಮಿನಿಯಂ ಸಬ್ ಫ್ರೇಮ್ ಅಂತೆ, ತುಂಬಾ ಲೈಟ್ ವೇಟ್ ಇರುತ್ತೆ. ಅದಾದ್ಮೇಲ್ಗಡೆ ಅಂತೂ ಗ್ರೌಂಡ್ ಕ್ಲಿಯರೆನ್ಸ್ ಹೆವಿ ಇದೆ ಗುರು, ಮಸ್ತಾಗಿದೆ ಗ್ರೌಂಡ್ ಕ್ಲಿಯರೆನ್ಸು, ಇಶ್ಯೂನೇ ಇಲ್ಲ. ಆದ್ರೆ ಆ ವೀಲ್ ನೋಡಿದ್ರೆ ಟ್ಯೂಬ್ಲೆಸ್ ಥರ ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ವೀಲು. ನನಗೆ ಅದು ಸಖತ್ತಾಗಿ ಇಷ್ಟ ಆಯಿತು ಡಿಸೈನ್ ಮಾತ್ರ. ಆ ಸ್ಪೋಕ್ಸ್ ಹಾಕ್ಬಿಟ್ಟು ಒಳಗಡೆ ಟ್ಯೂಬೇ ಇಲ್ಲ. ಬೇಸಿಕಲಿ ನೀವು ಯಾವುದೇ ಒಂದು ಈ ತರ ಸ್ಪೋಕ್ಸ್ ವೀಲ್ ನೋಡಿದ್ರೆ ನಿಮ್ಗೆ ಅನ್ಸೋದೇನೋ ಟ್ಯೂಬ್ ಇರುತ್ತೆ ಒಳಗಡೆ, ಅದೊಂದು ತಲೆನೋವು ಅಂತ. ಇವಾಗ ಹಿಮಾಲಯನ್ 450 ತಗೊಂಡ್ರು ಅಷ್ಟೇ, ಇವಾಗ ಅದು ಒಂದು ಆಕ್ಸೆಸರಿ ತರ ಕೊಟ್ಟಿದಾರಲ್ವಾ, ಅದೇ ಫಸ್ಟ್ ಲಾಂಚ್ ಮಾಡಿದಾಗ ಟ್ಯೂಬ್ ಹಾಕ್ಬಿಟ್ಟೆ ಕೊಟ್ಟಿದ್ರು. ಅದ್ರ ಜೊತೆಗೆ ಬ್ರೇಕ್ಸ್ ಬಂದು ಇದ್ರದ್ದೇನೋ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಮಾಡಿದರೆ ಹೀಟು ಪ್ರಾಪರಾಗಿ ಡಿಸಿಪೇಟ್ ಆಗೋದಕ್ಕೆ ಈ ಡಿಸ್ಕಲ್ಲಿ ಸ್ವಲ್ಪ ದೊಡ್ಡದಿದೆ ಡಿಸ್ಕು ಅಂತ ಕೇಳಿದೆ. ಆಮೇಲೆ ತುಂಬಾ ಜನಕ್ಕೆ ಪ್ರಶ್ನೆ ಇದೆ, ಏನು ಗುರು ಎಕ್ಸಾಸ್ಟ್ ಇಲ್ಲಿ ಇಷ್ಟು ಕೆಳಗಡೆ ಕೊಟ್ಬಿಟ್ಟಿದ್ದಾರೆ ಅಂತ. ಈ ಎಕ್ಸಾಸ್ಟ್ ಫಸ್ಟ್ ಆಫ್ ಆಲ್ ಇಷ್ಟು ಕೆಳಗಡೆ ಕೊಟ್ಟಿರೋದ್ರಿಂದ ವೇಟ್ ರಿಡಕ್ಷನ್ ಆಗಿದೆ ಒಂದು 4 ಕೆಜಿ. ಫಸ್ಟ್ ಹಿಂಗ್ ಬರ್ತಾ ಇತ್ತಲ್ಲ ಸೈಡಲ್ಲಿ, ಇಲ್ಲಿ ಬರ್ತಾ ಇತ್ತು, ಇವಾಗ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಏನ್ ಗುರು, ಆಫ್ ರೋಡ್ ಮಾಡ್ಬೇಕಾದ್ರೆ ನೀರೆಲ್ಲ ಇಳಿಸ್ಬೇಕಾದ್ರೆ ಒಳಗಡೆ ನೀರು ಹೊರಟೋಗ್ಬಿಡುತ್ತೆ ಇಂಜಿನ್ ಒಳಗೆ. ಆ ಥರ ಏನಿಲ್ಲ. ಅವ್ರು ಮಾಡಿರೋ ಡಿಸೈನ್ ಯಾವ ಥರ ಇದೆ ಅಂದ್ರೆ ನೀರು ಒಳಗಡೆ ಹೋಗದಿರೋ ಥರನೇ ಇದೆ. ಆಲ್ರೆಡಿ ಒಂದು ವಿಡಿಯೋ ಓಡಾಡ್ತಾ ಇದೆ ಇಂಟರ್ನೆಟ್ ಅಲ್ಲಿ, ಅದು ಯಾರೋ ಒಬ್ರು ರೈಡರು ಈ ಲೆವೆಲ್ ಆ ಇಂಜಿನ್ ಅಲ್ಲಿವರೆಗೂ ನೀರಿರೋ ಒಂದು ಚಿಕ್ಕ ಕೆರೆ ಥರದ್ರೊಳಗೆ ಇಳಿಸ್ಬಿಟ್ಟು ಹಂಗೆ ಓಡಿಸ್ಕೊಂಡು ಹೋಗಿದ್ದಾರೆ. ಈ ಎಕ್ಸಾಸ್ಟ್ ನೀರು ಒಳಗಡೆ ಇತ್ತು, ಫುಲ್ ಮುಳುಗೋಗಿತ್ತು. ಅಂದ್ರೂ ಇಂಜಿನ್ ಒಳಗೆ ನೀರು ಹೋಗೋದು ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ. KTM ಅವ್ರು ಅಷ್ಟು ಗುಲ್ಡು ಅಲ್ಲ ಗುರು, ಅಡ್ವೆಂಚರ್ ಗಾಡಿ ಮಾಡ್ಬಿಟ್ಟು ನೀರು ಎಕ್ಸಾಸ್ಟ್ ಒಳಗಡೆ ಹೋಗೋ ಥರ ಏನು ಮಾಡ್ಕೊಡಲ್ಲ ಅವರು. ಅದ್ರ ಜೊತೆಗೆ ಇದಿದೆಯಲ್ಲ, ಇದು ಹಳೇದು ಒಳಗಡೆ ಇರ್ತಾ ಇತ್ತು ಇಲ್ಲಿವರೆಗೂ, ಇದು ಇನ್ನೂ ಉದ್ದಕ್ಕೆ ಹಿಂದೆ ಬಿಟ್ಟವ್ರೆ. ಚೆನ್ನಾಗಿದೆ, ಓಕೆ. ಲಗೇಜ್ ಹಾಕೊಳೋದಕ್ಕೂ ಆದರೆ ವೆಯ್ಟ್ ತಡೆಯುತ್ತಾ ಗೊತ್ತಿಲ್ಲ. ಶಾಜಿ ಇಲ್ಲಿವರೆಗೂ ಬಂದಿರುತ್ತೆ ಪಕ್ಕ, ಅವಾಗ ಲಗೇಜ್ ಹಾಕೊಳಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ. ಲೈಟ್ ನೋಡಿ ಇಷ್ಟೇ ಎಷ್ಟಿದೆ, ಟೇಲ್ ಲ್ಯಾಂಪು. <laughs> ಆಮೇಲೆ ಇಂಡಿಕೇಟರ್ಸ್ನು ಚೆನ್ನಾಗಿದೆ ಡಿಸೈನು. ಓವರ್ ಆಲ್ ಗಾಡಿ ನೋಡೋದಕ್ಕೆ ಪ್ರೀಮಿಯಮ್ ಆಗಿದೆ ಗುರು. ಆಮೇಲೆ ಈ ಸ್ಟ್ಯಾಂಡ್ ತುಂಬ ಇಷ್ಟ ಆಯ್ತು ನನಗೆ, ಸಖತ್ತಾಗಿದೆ. ಹಳೆ ಸ್ಟ್ಯಾಂಡ್ ಸ್ವಲ್ಪ ಬೆಂಡ್ ಆಗ್ತಾ ಇತ್ತು ಯೂಸ್ ಮಾಡ್ತಾ ಮಾಡ್ತಾ, ಇದೊಂಥರ ಡಿಫ್ರೆಂಟ್ ಸಖತ್ತಾಗಿದೆ ಸ್ಟ್ಯಾಂಡು. ಆಮೇಲೆ ಇದು ಕೊಟ್ಟವ್ರೆ ಬ್ಯಾಶ್ ಪ್ಲೇಟು, ಮೆಟಲ್ದೇ ಕೊಟ್ಟವ್ರೆ. ಆಮೇಲೆ ಇದರಲ್ಲೇ ಈ ಕ್ರ್ಯಾಶ್ ಗಾರ್ಡಲ್ಲಿ ಇಂಟಿಗ್ರೇಟ್ ಮಾಡಿದ್ರು ಒಂದು ಸ್ವಲ್ಪ ಸ್ಲೈಡರ್ ಟೈಪು. ಆಮೇಲೆ ಇದು ಚೆನ್ನಾಗಿ ಕೊಟ್ಟವ್ರೆ ಕವರು ಸಸ್ಪೆನ್ಷನ್ಗೆ, ಈ ಕೊಚ್ಚೆ ಎಲ್ಲ ಎಗರಿ ಧೂಳೆಲ್ಲ ಕೂತ್ಕೊಂಡು ಫೋರ್ಕ್ ಲೀಕ್ ಆಗಬಾರ್ದು ಅಂದ್ಬಿಟ್ಟು ಅದೊಂದು ಸ್ವಲ್ಪ ಖರ್ಚು ಬರ್ತಾ ಇರುತ್ತೆ ಅವಾಗ ಅವಾಗ ADV ಗಾಡಿಗಳಲ್ಲಿ. ಓವರ್ ಆಲ್ ಡಿಸೈನ್ ಸೂಪರ್ ಇದೆ. ಹಳೇದ್ರಲ್ಲಿ GPS ಮೌಂಟ್ಗೆ ಅಂತ ಎಲ್ಲ ಒಂದು ಆಪ್ಷನ್ ಕೊಟ್ಟಿದ್ರು. ಮೋಸ್ಟ್ಲಿ ಇದನ್ನು ತೆಗೆದು GPS ಮೌಂಟ್ಗೆ ಏನಾರು ಹಾಕೊಬೋದಲ್ಲ ಆಕ್ಸೆಸರಿ ಥರ. ಅದ್ರ ಜೊತೆಗೆ USB charge ಮಾಡೋದು ಇಲ್ಲಿ ಕೊಟ್ಟಿದ್ದಾರಾ? ಓಕೆ, ಇಲ್ಲಿ USB charge ಮಾಡ್ಕೊಬೋದು. ನನಗೆ KTM dashboard ತುಂಬ ಇಷ್ಟ ಗುರು. ನೋಡಿ, ರೋಡು, ಆಫ್ ರೋಡು ಎರಡು ಮೋಡ್ ಕೊಟ್ಟಿದ್ದಾರೆ. ಆಮೇಲೆ ವಾಪಸ್ಸು motor cycle traction control off ಇದೆ, ಕ್ವಿಕ್ ಶಿಫ್ಟರ್ ಆನ್ ಇದೆ, display mode, ABS mode on off ಮಾಡ್ಕೋಬೋದು. ನನಗೆ ಈ KTM ಅವ್ರದ್ದು ತುಂಬಾ ಈಸಿ ಕಾನ್ಫಿಗರ್ ಮಾಡೋದು, ನಾವು ರೈಡಿಂಗ್ ಮೋಡ್ಸ್ ಆಗಲಿ ಏನೇ ಆಗಲಿ. ಮತ್ತು ರೈಡಿಂಗ್ ಮೋಡ್ ಬಂದು ಸ್ಟ್ರೀಟ್ ಇಲ್ಲ ಆಫ್ ರೋಡು. ಸ್ಟ್ರೀಟ್ ಹಾಕೋಣ, ಸ್ಟ್ರೀಟಲ್ಲಿದ್ದೀವಿ ನಾವು. ತುಂಬ ಸುಲಭ, ನಂಗೆ ಸಖತ್ ಇಷ್ಟ KTM ಅವ್ರದ್ದು ಡ್ಯಾಶ್ ಬೋರ್ಡು. ಆಮೇಲೆ ಕ್ರೂಸ್ ಕಂಟ್ರೋಲ್ ಗುರು, ಮಜಾ ಅಂದರೆ ಇದು ಬೇಕಿತ್ತಪ್ಪ ಲಾಂಗ್ ರೈಡ್ಸ್ಗೆ. ಕ್ರೂಸ್ ಕಂಟ್ರೋಲ್ನ ಹಾಕ್ಕೊಂಡು ಇಲ್ಲಿ ಪ್ಲಸ್ಸು, ಈ ಕಡೆ ಹಿಂದೆ ಮೈನಸ್ ಟೈಪ್ ಏನೋ ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಹಿಂಗೆ ಆಟ ಆಡ್ಬೋದು. ಸಾಕಾಗಿದೆ ಗುರು, ಇದು ತುಂಬಾ ಬೇಕಿತ್ತಿದು. ಕೊನೆಗೂ ಕ್ರೂಸ್ ಕಂಟ್ರೋಲ್ ಕೊಟ್ಟಿದ್ದಾರೆ, ಸೂಪರ್ಬ್. ಅದ್ರ ಜೊತೆಗೆ ಇದು ಕೊಟ್ಟಿದ್ದಾರೆ ಹಜಾರ್ಡ್ ಲೈಟ್ಸು. ಪ್ರೀವಿಯಸ್ ಮಾಡಲಲ್ಲಿ ಇದು ಇರಲಿಲ್ಲ, ನಾನು ಆಕ್ಸೆಸರಿಯಾಗಿ ಹಾಕ್ಸಿದ್ದೆ, ಅದು ಫ್ಲಾಶ್ ಎಕ್ಸ್ ಅಂತ ಬರುತ್ತಲ್ಲ ಅದನ್ನ ಹಾಕ್ಸ್ಕೊಂಡಿದ್ದೆ. ಇದು ಸೂಪರ್ ಆಗಿ ಕೊಟ್ಟಿದ್ದಾರೆ ಈ ಸರಿ, ಇದು ತುಂಬಾನೇ ಬೇಕಿದ್ದು. ಅದು ಅಡ್ವೆಂಚರ್ ಗಾಡಿಗೆ ಲಾಸ್ಟ್ ಟೈಮ್ ಕೊಟ್ಟಿಲ್ಲ ಅವರು, ಅದು ಯಾಕೆ ನನಗಂತೂ ಗೊತ್ತಿಲ್ಲ. ಇವಾಗ ಇನ್ನೊಂದು ಸ್ವಲ್ಪ ಗಾಡಿನ ರೈಡ್ ಮಾಡೋಣ ಬನ್ನಿ. ಈ ಸ್ವಿಚಸ್ ಎಲ್ಲ ಸಖತ್ತಾಗಿದೆ. ಸೇಮ್ KTM Duke 390 ಹೊಸ ಮಾಡಲಲ್ಲಿ ಹೇಗಿದೆ ಅದೇ ಥರ ಎಲ್ಲ ಕೊಟ್ಟಿದ್ದಾರೆ ಸ್ವಿಚಸ್ ಎಲ್ಲ. ಹ್ಯಾಂಡಲ್ ತುಂಬಾ ಫ್ರೀ ಇದೆ. ನಾನು ಸ್ಪೀಡ್ 400 ಓಡಿಸ್ಕೊ ಬಂದೆ, ಅದೊಂದು ಸ್ವಲ್ಪ ಹ್ಯಾಂಡ್ಲಿಂಗು ಸ್ವಲ್ಪ ಟೈಟ್ ಅನ್ಸುತ್ತೆ. ಇದು ಸಖತ್ ಫ್ರೀ ಆಗಿದೆ. ಕ್ಲಚ್ ಎಲ್ಲ butter smooth. Turning radius, let's see the turning radius. Okay, super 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 super.
ಸಕಲ ಇದೆ ಗುರು. ಟರ್ನಿಂಗ್ ರೇಡಿಯಸ್ ಹಳೇದೊಂದು ಸ್ವಲ್ಪ ಜಾಸ್ತಿ ಅನಿಸ್ತಿತ್ತು ಅದು ಸರ್ಕಲ್ ಹೊಡಿಬೇಕಾದ್ರೆ, ಇದೇನು ಅಷ್ಟು ಅನಿಸ್ತಾ ಇಲ್ಲ. ಈ ಹೊಸ ಡ್ಯಾಶ್ ಬೋರ್ಡಲ್ಲಿ ಏನಿದೆ ಬೇಸಿಕ್ ಇನ್ಫಾರ್ಮೇಷನ್, ಯಾವ ಮಾಡಲ್ ಇದೆ, RPM reading, speed, time, mobile connect ಮಾಡ್ಬೋದು, ಟ್ರಿಪ್ ಎಷ್ಟು ಓಡಿದೆ, ಚೆನ್ನಾಗಿದೆ. ಇಲ್ಲಿ ಎಲ್ಲೂ ಆಫ್ ರೋಡ್ ಇಲ್ಲ, ಗಾಡಿ ಆಫ್ ರೋಡ್ಗೆ ಅಂತಾನೆ ಒಂದ್ಸರಿ ತೊಗೊಂಡೋಗ್ಬೇಕು, ದಬ್ಬಕಲ್ಲಿಗೆ ಎತ್ಕೋಗ್ಬೇಕು ಒಂದ್ಸರಿ. ಹಳೇದಕ್ಕಿಂತ ಸ್ವಲ್ಪ ವೆಯ್ಟ್ ರಿಡಕ್ಷನ್ ಮಾಡಿದ್ದಾರೆ, ಮತ್ತೆ ಹಳೇದಕ್ಕಿಂತ ಸ್ವಲ್ಪ ನನಗೆ ಚಿಕ್ಕದನ್ಸುತ್ತೆ ವಿಡ್ತಲ್ಲಿ. ನನಗೆ ಒಂದು ಮೇಯ್ನು ಹಳೇದ್ರಲ್ಲಿ ನನಗೆ ಇದ್ದಿದ್ದ ಪ್ರಾಬ್ಲಮ್ಮು ಆ ವಿಂಡ್ ನಾಯ್ಸು, ಅದು ಇದರಲ್ಲಿ ಸಾರ್ಟ್ ಔಟ್ ಆಗಿದೆಯಾ ಅಂತ ಹೈವೇ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡೋಣ ಬನ್ರಿ ಎಲ್ಲರೂ. ಅದ್ರ ಜೊತೆಗೆ ಇದು ನಕಲ್ ಪ್ರೊಟೆಕ್ಟರ್ ಏನು ಅಂತ ಏನು ಪ್ರೊಟೆಕ್ಷನ್ ಕೊಡುತ್ತೆ ಅಂತ ಅನ್ಸಲ್ಲ ನನಗೆ. ಬಾಗ್ ಬಸ್ಟರ್ ಆ ಥರ ಏನಾದ್ರು ಹಾಕೋಬೇಕು ಹಾರ್ಡ್ ಆಫ್ ರೋಡ್ ಮಾಡೋರು. ಮಿರರ್ಸು ಪ್ರೀವಿಯಸ್ ಮಾಡಲ್ಗಿಂತ ಬೆಟರ್ ಇದೆ ಗುರು. ಪ್ರೀವಿಯಸ್ ಮಾಡಲು ಮಿರರ್ಸು ವಿಸಿಬಿಲಿಟಿನೂ ಸಿಗ್ತಿಲ್ಲ ನಿಮ್ಗೆ ಹೈವೇಗೆ ಹೋದ್ರೆ. ನಾನು ಅದನ್ನು ಚೇಂಜ್ ಮಾಡಿಸ್ಬಿಟ್ಟು ಹಸ್ಕೋನದು ಗಾಡಿ ಇದೆಯಲ್ಲ ಆ ಮಿರರ್ ಹಾಕ್ಸ್ಕೊಂಡಿದ್ದೆ ನಾನು. ಇದು ಚೆನ್ನಾಗಿದೆ, ಇದು ವಿಸಿಬಿಲಿಟಿ ತುಂಬ ಚೆನ್ನಾಗಿದೆ ಇದು. ಬಂದ್ರೆ ಒಂದು ಸ್ಪಿನ್ ನೋಡ್ಕೊಂಡ್ ಬರೋಣ ಹೈವೇಗೆ ಹೋಗಿ ಗುರು. ಡಬ್ಬಾ ರೋಡ್ನಲ್ಲಂತೂ ಮಕ್ಕನ್ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಆಮೇಲೆ ಇದು ಸೀಟ್ ಹೈಟು ಹಳೇದಕ್ಕಿಂತ ಸ್ವಲ್ಪ ಕಮ್ಮಿ ಮಾಡಿದಾರಂತ ಕೇಳ್ಪಟ್ಟೆ, ನನಗೇನು ಅಂತ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ ಗುರು. ಆದರೆ ಸೀಟಿಗಂತ ಬಂದರೆ ಕಂಫರ್ಟ್ ವೈಸು ನನಗೆ ಹಳೆ ತುಂಬ ಇಷ್ಟ. ಅದು ಅಗಲ ಇತ್ತು ಜಾಸ್ತಿ ವಿಡ್ತು, ಇದು ವಿಡ್ತು ಎಲ್ಲ ಒಂದು ಸ್ವಲ್ಪ ಕಮ್ಮಿ ಇದೆ ಅನಿಸ್ತು, ಸ್ವಲ್ಪ ನ್ಯಾರೋ ಇದೆ. ಹಿಂದೆ ಹೋದರೆ ಸ್ವಲ್ಪ ವಿಡ್ತು ಸಿಗುತ್ತೆ, ಸೀಟ್ ಇನ್ನೊಂದು ಸ್ವಲ್ಪ ಅಗಲ ಇದ್ರೆ ಚೆನ್ನಾಗಿರ್ತಾ ಇತ್ತು. ಮತ್ತು ಹಳೇದ್ರಲ್ಲಿ ನ್ಯೂಟ್ರಲ್ ಬೀಳೋದಕ್ಕೆ ಸ್ವಲ್ಪ ಒದ್ದಾಡ್ತಾ ಇತ್ತು. ಇದು ಹೆಂಗಿದೆ ನೋಡೋಣ ತಡ್ರಿ, ಫಸ್ಟ್ ಗೇರಲ್ಲಿ ಇದೆ ಈಗ. ಇದನ್ನು ಸ್ವಲ್ಪ ನೋಡಿಕೊಂಡು ಸ್ಮೂತ್ ಹೊಡಿಬೇಕು ನ್ಯೂಟ್ರಲ್ಗೆ, ಅಷ್ಟು ಸುಲಭವಾಗಿ ನ್ಯೂಟ್ರಲ್ಗೆ ಬೀಳೋಲ್ಲ. ನಾನು ಟ್ರಯಂಪ್ ಸ್ಪೀಡ್ 400 ಹಂಗೆ ಟಕ್ ಅಂತ ಬೀಳುತ್ತೆ ನ್ಯೂಟ್ರಲ್ಗೆ. ಇದು ಮತ್ತೆ ಒಂದು ಸ್ವಲ್ಪ ಲೈಟ್ ಸ್ಟ್ರಗಲ್ ಇದೆ, ಅಷ್ಟು ಸ್ಟ್ರಗಲ್ ಇಲ್ಲ, ಓಕೆ. ನನ್ನ ಬಿಗ್ಗೆಸ್ಟ್ ಪ್ರಾಬ್ಲಮ್ಮು ಹಳೆ ಮಾಡಲಲ್ಲಿ ಇದ್ದಿದ್ದು ನನ್ನ ಮಗದು ವಿಂಡ್ಶೀಲ್ಡ್ ಇಲ್ಲಿಗೆ ಇರ್ತಿತ್ತು ಹೈಟು, ಇದನ್ನು ತುಂಬ ರೈಸ್ ಮಾಡಿದ್ದಾರೆ. ಇದೇನೋ ಇಲ್ಲೊಂದು ಹೋಲೆಲ್ಲ ಮಾಡಿಟ್ಟಿದ್ದಾರೆ, ಅದು ಏನಕ್ಕೆ ಅಂತ ಇವಾಗ ಹೈವೇನಲ್ಲಿ ಗೊತ್ತಾಗುತ್ತೆ ಅದ್ರದ್ದು ಬೆನಿಫಿಟ್ಸ್ ಏನು ಅಂತ. ಇದೇ ಹೆಲ್ಮೆಟ್ ನಾನು ಹಾಕೊಂಡಿರೋ KVT helmet ಹಾಕೊಂಡೇ ಲದಾಖ್ ಹೋಗಿದೆ, ಇಲ್ಲಿಂದ ಅಲ್ಲಿ ಯಾವಲ್ಲ ಹೇಳ್ದಂಗೆ ತುಂಬ ಟಾರ್ಚರ್ ಅನ್ಸ್ಬಿಟ್ಟಿತ್ತು ಆ ವಿಂಡ್ ನಾಯ್ಸು. ಹೆಲ್ಮೆಟನ್ನು ಸ್ವಲ್ಪ ವಿಂಡ್ ನಾಯ್ಸ್ ಜಾಸ್ತಿ. ಇವಾಗ ನೋಡಬೇಕು ಈ ವಿಂಡ್ಶೀಲ್ಡಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂದ್ಬಿಟ್ಟು. ಹಳೇದಂತೂ ವಿಂಡ್ಶೀಲ್ಡ್ ಅದು ಸುಮ್ಮನೆ ಹೆಸ್ರಿಗಿತ್ತು ಬಿಡಿ ನಾಮಕಾವಸ್ಥೆಗೆ, ಅದು ವಿಂಡ್ಶೀಲ್ಡೇ ಅಲ್ಲ ಅದು. ಟೈರ್ ಪ್ರೆಷರ್ ಎಷ್ಟು ಚೆಕ್ ಮಾಡಿಸಿದೆ ನಾನು ಕರ್ವ್ಸಲ್ಲೆಲ್ಲ. Okay, Apollo tyres doing a good job in the curves, balance super, ಸಕಲ ಇದೆ. ಹೊಸದಲ್ವಾ ಟೈರು, ಬ್ರೇಕಿಂಗ್ ಆಗಲ್ಲ, ಅದಕ್ಕೆ ಆರಾಮಾಗಿ ಹೋಗ್ತಾ ಇದ್ದೀನಿ. ಈ ಟೂರಿಂಗಿಗೆ ಅಂತ ಬಂತು ಅಂದರೆ ಹೈವೇ ಟೂರಿಂಗಿಗೆಲ್ಲ 21 ಇಂಚ್ ವೀಲು ನಾನು ರೆಕಮೆಂಡ್ ಮಾಡಲ್ಲ, ಅಂದರೆ ನನಗೆ ಕಂಫರ್ಟಬಲ್ ಇಲ್ಲ 21 ಇಂಚ್ ವೀಲು. ಅದು ಆಫ್ ರೋಡ್ಗಂತ ಮಾಡಿರೋದು, ಟೂರಿಂಗಿಗೆ ಅಂತ ಅಲ್ಲ ನನ್ನ ಪ್ರಕಾರ. ನನಗೇನು ಕಂಫರ್ಟ್ ಇದೆ ಅದೇ ಹೇಳ್ತಿದ್ದೀನಿ. 19 ಇಂಚ್ ನೋಡಪ್ಪ ಟೂರಿಂಗಿಗೆ ನನ್ನ ಪ್ರಕಾರ ಕರೆಕ್ಟಾಗಿ ಏಳು ಮಾಡಿಸಿದ ಟೈರು, ನಿಮಗೆ ಕಾಂಟ್ಯಾಕ್ಟ್ ಪ್ಯಾಚು ಚೆನ್ನಾಗಿರುತ್ತೆ, ಸ್ಪೀಡ್ ಹೋಗೋದಕ್ಕೂ ಚೆನ್ನಾಗಿರುತ್ತೆ. ಹೈ ಸ್ಪೀಡೇ ಆಗಲಿ ಸ್ವಲ್ಪ ಜಾಸ್ತಿ ಕ್ರೂಸಿಂಗ್ ಸ್ಪೀಡ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೂ ಚೆನ್ನಾಗಿರುತ್ತೆ. ನನಗೆಲ್ಲ ಒಂದು ಕಡೆ 21 ಇಂಚ್ ಅಂದರೆ ಸ್ವಲ್ಪ ಅಷ್ಟು ಕಾನ್ಫಿಡೆನ್ಸ್ ಬರೋಲ್ಲ. ಆದರೆ ಆಫ್ ರೋಡ್ ಅಂತ ಬಂತು ಅಂದರೆ ಗುರು ಫ್ರಂಟು 21 ಇಂಚು ಚಾನ್ಸೇ ಇಲ್ಲ, ಚೆಚ್ಕೊಂಡು ಹೋಗ್ತಾ ಇರ್ಬೋದು, ಹಾಗೇನೆ ಮೂನ್ ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಎಂಥ ರೋಡ್ ಬಂದ್ರೂ. ಅದ್ರ ಜೊತೆಗೆ ಕರೆಕ್ಟಾಗಿ ಸಸ್ಪೆನ್ಷನ್ ಸೆಟ್ ಮಾಡ್ಕೊಂಬಿಟ್ರೆ ನಿಮಗೆ ಸ್ಕಿಲ್ಲು ಚೆನ್ನಾಗಿದ್ಬಿಟ್ರೆ ನಿಮ್ಮನ್ನು ಹಿಡಿಯೋರೇ ಇಲ್ಲ. ವಿಂಡ್ ಬ್ಲಾಸ್ಟು ಇದೆ, Not as bad as the older version. Stability ಬಂತು ಅಂದರೆ ಹಳೇದಕ್ಕಿಂತ ಸ್ವಲ್ಪ ಚೆನ್ನಾಗಿ ಪ್ಲಾಂಟೆಡ್ ಆಗಿ ಕೂತಿದೆ ಗುರು. ಕಾನ್ಫಿಡೆನ್ಸು ತುಂಬ ಚೆನ್ನಾಗಿದೆ. ಇವಾಗ ಓವರ್ಟೇಕ್ ಮಾಡೋದಕ್ಕೆ ಡೌನ್ ಶಿಫ್ಟ್ ಮಾಡ್ತೀವಾ ನಾರ್ಮಲಾಗಿ, ಇವಾಗ ಸ್ಲೋ ಮಾಡ್ಕೊತೀವಿ ಗಾಡಿ ಅಂದ್ಕೊಳ್ಳಿ. ಹಳೇದ್ರಲ್ಲಿ ಏನು ಗೊತ್ತಾ ಪ್ರಾಬ್ಲಮ್ಮು, ಇದರಲ್ಲೂ ಟ್ರಾಕ್ಷನ್ ಕಂಟ್ರೋಲ್ ಆನ್ ಇದೆ, ಅದರಲ್ಲೂ ಟ್ರಾಕ್ಷನ್ ಕಂಟ್ರೋಲ್ ಆನ್ ಇಟ್ಕೊಂಡು ನೋಡ್ತಿದ್ದೆ ನಾನು. ಇವಾಗ ಫಿಫ್ತಿಂದ ಸಿಕ್ಸ್ತು ಟ್ರಾನ್ಸಿಷನ್ ಇದೆಯಲ್ಲ, ಇಲ್ಲಿ ಲ್ಯಾಗ್ ಹೊಡಿತಾ ಇತ್ತು ನನಗೆ. ಅಂದರೆ ಮುಕ್ತಾ ಇತ್ತು. ನಾನು ಫೋರ್ತ್ಗೆ ಹೋಗಿ ಪಿಕಪ್ ತೊಗೊಂಡು ಆಮೇಲೆ ಎತ್ಕೊಬೇಕಾಗಿತ್ತು. ಇದರ ಲಗೇಜ್ ಹಾಕಿದಾಗ ಇದು ಯಾವ ಥರ ಬಿಹೇವ್ ಮಾಡುತ್ತೆ ಅದನ್ನು ನೋಡ್ಬೋದು. ಆದರೆ ಅದೊಂದು ಸ್ವಲ್ಪ ಇದರಲ್ಲಿ ಕವರಪ್ ಆಗಿದೆ ಅನಿಸ್ತಿದೆ. ಆ ಲ್ಯಾಗು ಫೀಲ್ ಆಗಲ್ಲ. ಆಫ್ ರೋಡ್ಗೆ ಹೋದರೆ ಅವಾಗ ಇದ್ರದ್ದು ಆ್ಯಕ್ಚುಯಲ್ ಬಿಹೇವಿಯರ್ ಪರ್ಫಾರ್ಮೆನ್ಸ್ ಏನು ಅಂತ ಗೊತ್ತಾಗೋದು. ಈ ಥರ ಟಕಿನ್ ಆದರೆ ಒಂಚೂರು ವಿಂಡ್ ಬ್ಲಾಸ್ಟು ಇಲ್ಲ. ಪಿಕಪ್ ಚೆನ್ನಾಗಿದೆ ಗುರು, ಬೇಗ ತೊಗೊಳುತ್ತೆ. ನಾರ್ಮಲಾಗಿ ಹಿಂಗೆ ಕೂತ್ಕೊಂಡ್ರೆ ವಿಂಡ್ ಬ್ಲಾಸ್ಟ್ ಸ್ವಲ್ಪ ಇದೆ, ಆದರೆ ಮುಂಚೆಗಿಂತ ತುಂಬ ಕಮ್ಮಿ ಇದೆ. ಸೂಪರ್ ಮಾಸ್ ಸೆಂಟ್ರಲೈಸೇಷನ್ ಗುರು. ಇವು ಆ ಕಡೆ ಈ ಕಡೆ ಸ್ವೇ ಮಾಡಿದಾಗ ಒಂಚೂರು ನಿಮಗೆ ಗಾಡಿದು ವೆಯ್ಟ್ ಅಂತೂ ಗೊತ್ತೇ ಆಗಲ್ಲ, ಪೇಪರ್ ಥರ ಆ ಕಡೆ ಈ ಕಡೆ ಹೋಗುತ್ತೆ. ಹಾಗಂತ ಅದು ತುಂಬ ಲೈಟ್ ವೆಯ್ಟು, ಹೆಂಗಂದ್ರೆ ಹಂಗೆ ಹಿಂಗೆ ಹಿಂಗೆಲ್ಲ ವಾಬಲ್ ಆ ಥರ ಎಲ್ಲ ಇಲ್ಲ. ಪ್ಲಾಂಟೆಡ್ ಆಗು ಚೆನ್ನಾಗಿದೆ, ಮಸ್ತಾಗಿ ಮಾಡೋರೆ ಗಾಡಿ. ಈ ಹ್ಯಾಂಡಲ್ ಬಾರ್ ಪೊಸಿಷನ್ ಹೆಂಗಿದೆಯಲ್ಲ, ಸಖತ್ ರಿಲ್ಯಾಕ್ಸ್ಡ್ ಆಗಿ ಮಸ್ತಾಗಿದೆ. ಕುತ್ಕೊಂಡು ಡೇಲಾಗೆಲ್ಲ ರೈಡ್ ಮಾಡ್ಬೋದು. ಸೀಟ್ ಒಂದು ಸ್ವಲ್ಪ ವಿಡ್ತ್ ಜಾಸ್ತಿ ಮಾಡಿಸಿ ಸ್ವಲ್ಪ ಮಾಡಿಫೈ ಮಾಡಿದ್ರೆ ಇನ್ನೂ ಮಸ್ತಾಗಿರುತ್ತೆ ನನ್ನ ಪ್ರಕಾರ. ನಾನು ತೊಗೊಂಡ್ರೆ ಫಸ್ಟು ಇದಿದೆಯಲ್ಲ ಇದು, ಇದನ್ನು ತೆಗ್ಸ್ಬಿಟ್ಟು ಯಾವ್ದಾರ ಬೇರೆದು ಹಾಕ್ಸ್ಬಿಡ್ತೀನಿ ಕಸ್ಟಮೈಸ್ಡು, ಖಾಲಿ ಟಚ್ ಆಗಿಬಿಡೋದು ಈ ಕ್ರ್ಯಾಶ್ ಗಾರ್ಡು. ಆಮೇಲೆ ಕ್ರ್ಯಾಶ್ ಗಾರ್ಡಲ್ಲಿ ಇವಾಗ ಮುಟ್ತಾ ಇದ್ದೀನಲ್ಲ, ವೈಬ್ರೇಷನು ಬಸ್ಸು ಝರ್ರ್ ಅಂತ ಐತೆ, ಕೈಯೇ ಫುಲ್ಲು ಗರ್ರ ಅಂತ ಐತೆ ಹಂಗೇನೆ. ಅಬಾಬಾಬಾಬಾ ಸಿಕ್ಕಾಪಟ್ಟೆ ವೈಬ್ಸ್ ಇದೆ ಅದರಲ್ಲಿ. ಅದು ಬಿಟ್ಟರೆ ಫುಟ್ ಪ್ಯಾಕ್ಸಲ್ಲಂತೂ ಇಲ್ಲ, ಮತ್ತು ಹ್ಯಾಂಡಲ್ ಬಾರಲ್ಲಿ ಮಿರರಲ್ಲೂ ಇಲ್ಲ, ಇನ್ನೆಲ್ಲೂ ಅಷ್ಟು ವೈಬ್ರೇಷನ್ ಆ ಥರ ಎಲ್ಲ ಏನಿಲ್ಲ. ಇದೊಂದೇ ಕ್ರ್ಯಾಶ್ ಗಾರ್ಡು ಗರ್ರ ಅಂತ ಐತೆ. ಸಿಕ್ಸ್ ಗೇರು ಪಿಕಪ್ಪು ಚೆನ್ನಾಗಿ ತಕ್ಕೊಂತು. Okay okay super. ಇದೊಂದು ಪೆಂಡಿಂಗ್ ಇರೋದು ಗೊತ್ತು, ಆಫ್ ರೋಡ್ ಎತ್ಕೋಬೇಕು, ಅದು ತೊಗೊಂಡು ಹೋಗ್ತೀನಿ. ಅದ್ರ ಮೇಲೆ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡೋಣ. ಹಾಂ, ಪಿಕಪ್ ಚೆನ್ನಾಗಿ ತೊಗೊಂಡೈತೆ ಈಗ, ಗೇರ್ ಟು ಗೇರು ನೈಸ್. ಅದೇ ಅವಾಗ ಹೇಳ್ದಂಗೆ ಟೂರಿಂಗ್ ಮಾಡೋರು 19 ಇಂಚ್ ತೊಗೊಂಡ್ರೆ ಬೆಟರ್. ಟೂರಿಂಗ್ ಮಾಡಲ್ಲ, ಜಾಸ್ತಿ ಹೆವಿ ಆಫ್ ರೋಡ್ ಮಾಡ್ತೀನಿ, 21 ಇಂಚ್ ಎನಿ ಡೇ. ನಾನು ಹೇಳ್ತಾ ಇರೋದು ಫ್ರಂಟ್ ವೀಲು. ಹಾಗಂತ 21 ಇಂಚಲ್ಲಿ ಟೂರಿಂಗ್ ಮಾಡೋಕ್ಕಾಗಲ್ಲ ಅಂತ ಏನೂ ಇಲ್ಲ, ಅದರಲ್ಲೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನನ್ನ ಪರ್ಸ್ನಲ್ ಪ್ರಿಫರೆನ್ಸು ನಾನು ರೆಕಮೆಂಡ್ ಮಾಡೋದು ಅದೇ. ಕ್ವಿಕ್ ಶಿಫ್ಟರು ಹಾರ್ಡಿದೆ, ಯೂಸ್ ಮಾಡ್ತಾ ಯೂಸ್ ಮಾಡ್ತಾನೆ ಸಾಫ್ಟ್ ಆಗೋದು. ಇದಿದ್ದಿದೆ ಗುರು 390 ಅಡ್ವೆಂಚರು ಗಾಡಿನಲ್ಲಿ ಕ್ವಿಕ್ ಶಿಫ್ಟರು ಮುಂಚೆನೂ ಟೈಟ್ ಇತ್ತು, ಮುಂಚೆ ಇನ್ನೂ ವರ್ಸ್ಟ್ ಆಗಿತ್ತು ಕ್ವಿಕ್ ಶಿಫ್ಟರು. ಒಂದು 3-4 ಸಾವಿರ ಓಡೋವರೆಗೂ ಹೆವಿ ಟೈಟು, ಅದಾದಮೇಲೆ ಸ್ವಲ್ಪ ಲೂಸ್ ಆಗ್ತಾಯಿತ್ತು. ಇದು ಹಳೇದು ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಆ ಟೈಟ್ನೆಸ್ ಸ್ವಲ್ಪ ಕಮ್ಮಿ ಇದೆ. ಅದ್ರ ಜೊತೆಗೆ ಹಳೇದ್ರಲ್ಲಿ ಈ ವಿಂಡ್ಶೀಲ್ಡ್ಗೆ ನಾನು ಏನೇನೆಲ್ಲ ರಿಸರ್ಚ್ ಮಾಡಿದ್ದೆ ಅಂದರೆ, ಬಾಬಾ ಕಸ್ಟಮೈಸ್ ವಿಂಡ್ಶೀಲ್ಡ್ ಮಾಡಿಸಿದ್ದೆ, ಅದು ವರ್ಕೌಟ್ ಆಗಿಲ್ಲ. ಕೊನೆಗೆ ಆ ಜಿವಿದು ಇಷ್ಟು ದೊಡ್ಡದು ಬರುತ್ತೆ, ಅದೊಂದೆಷ್ಟು ಒಂದು 20,000 ಅದ್ರ ಹತ್ರ ಆ ವಿಂಡ್ಶೀಲ್ಡು, ಅದನ್ನು ತೊಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಆಮೇಲೆ ಕೊನೆಗೇನು ಬೇಡ ಅಂತ ಸ್ಟಾಕ್ ಇಟ್ಟೆ. ಎಷ್ಟೆಲ್ಲ ರಿಸರ್ಚ್ ಮಾಡಿದೆ ಅಂದರೆ ಈ ವಿಂಡ್ ನಾಯ್ಸ್ನ ತಡೆಯೋದಕ್ಕೆ ಬೆಟರ್ ಇದೆ ಗುರು, ಈಗ ತುಂಬ ಚೆನ್ನಾಗಿದೆ ಇದು ನನ್ನ ಪ್ರಕಾರ. ಅದೇನು ಮಾಡಿದ್ದಾರೆ ಡಿಸೈನು ಇದೇನೋ ಇದೆಲ್ಲ ಕಟ್ಔಟ್ ಮಾಡಿ ಗ್ಯಾಪ್ ಕೊಟ್ಟಿರೋದು, ಅದೆಲ್ಲ ಏನಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಆದರೆ ಮಾತ್ರ ಪ್ರಾಬ್ಲಮ್ ಸಾಲ್ವ್ ಸ್ವಲ್ಪ ಮಾಡ್ತಾ ಇದೆ. ಅದ್ರ ಮೇಲೆ ಹೆಲ್ಮೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೆ ಹೆಲ್ಮೆಟ್ಟು ನಾನಿವಾಗ ಅದೊಂದು ಎಲ್ಲಷ್ಟು ಕಾರ್ಬನ್ ಫೈಬರ್ ಹೆಲ್ಮೆಟ್ ತೊಗೊಂಡಿದ್ದೀನಿ, ಅದು ಪ್ರಾಬ್ಲಮ್ ನೀವು ನೆಕ್ಸ್ಟ್ ವಿಡಿಯೋನಲ್ಲಿ ನೋಡ್ತೀರಾ. ಅದು top of the line helmet ಎಲ್ಲಷ್ಟದು, ಅದು ಚೆನ್ನಾಗಿದೆ ನಾಯ್ಸ್ ಕ್ಯಾನ್ಸಲೇಷನಲ್ಲಿ. ಅದನ್ನು ಹಾಕೊಂಡ್ರೆ ಪ್ರಾಬ್ಲಿ ಇನ್ನೂ ಸೌಂಡ್ ಕಮ್ಮಿ ಇರುತ್ತೆ ವಿಂಡ್ ನಾಯ್ಸ್ ಎಲ್ಲ. ಆಲ್ ಇನ್ ಆಲ್ ಈ ಗಾಡಿಗೆ ಬಿಗ್ ಥಮ್ಸ್ ಅಪ್. ನನಗೆ ಸಖತ್ ಇಷ್ಟ ಆಯಿತು ಗಾಡಿ. ಪರ್ಸ್ನಲಿ ಟೂರಿಂಗ್ ಮಾಡೋದಕ್ಕೂ ಚೆನ್ನಾಗಿದೆ ಅಂತ ಅನಿಸ್ತಿದೆ ನನಗೆ. ಡೇ ಲಾಂಗ್ ಟೂರಿಂಗ್ ಮಾಡ್ಬೋದು ಆರಾಮಾಗಿ ಅನಿಸ್ತಿದೆ, ಕಂಫರ್ಟ್ ಇದೆ, ಎಫರ್ಟ್ಲೆಸ್. ಮತ್ತು ಇದ್ರ ಪ್ರೈಸಿಂಗು ನಾನು ಇಲ್ಲೇ ಒಂದು ಕಡೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ಅದು ನೋಡ್ಕೊಳ್ಳಿ ಪ್ರೈಸಿಂಗ್ ಏನಿದೆ ಅಂತ. ಪ್ರೈಸಿಂಗ್ ಅದು ಆ್ಯಕ್ಚುಲಾಗಿ ಅಷ್ಟೇ ಇರೋದಿಲ್ಲ, 1,000 2,000 ಆ ಕಡೆ ಈ ಕಡೆ ಆಗ್ಬೋದು. ಮತ್ತು Manjesh ಅವ್ರ ಕಾಂಟ್ಯಾಕ್ಟ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. KTM Bannerghatta branch manager ಅವರು, ಅವ್ರ ಹತ್ರ ಮಾತ್ರ ಟೆಸ್ಟ್ ರೈಡ್ಗೆ ಆಗಲಿ ಡಿಸ್ಕೌಂಟು ಅದು ಇದು ಆಕ್ಸೆಸರೀಸು ಎಲ್ಲನೂ ಮಾಡಿಸ್ಕೊಡ್ತಾರೆ ಅವರು. ಆಮೇಲೆ ಇನ್ನೊಂದೇನೆಂದರೆ, ನಾನು ಚಿಕ್ಕದ್ರಿಂದ KTM fan boy ಥರನೇ ಅಂದ್ಕೊಳ್ರಿ. ಏನಕ್ಕಂದರೆ ನಂದು KTM ಗಾಡಿದು ಲೈನಪ್ ಏನಿತ್ತು ಅಂತ ಒಂದ್ಸರಿ ನಿಮಗೆ ಹೇಳ್ತೀನಿ. ನಾನು ಫಸ್ಟು KTM Duke 390 BS3 ವರ್ಷನು, ಹಳೇದು ಫಸ್ಟ್ ಜೆನ್ ಥರ ಇತ್ತಲ್ಲ, ಅದು ಎರಡಿಟ್ಟಿದೆ ಬ್ಯಾಕ್ ಟು ಬ್ಯಾಕ್ ನಾನು. ಅದಾದ್ಮೇಲ್ಗಡೆ KTM Adventure 390 first gen launch ಆಯ್ತಲ್ಲ, ಅದನ್ನ ತಗೋಬೇಕು ಅಂತ ಹೋಗಿದೆ. ಅದೇ ಟೈಮ್ ಲೈನಲ್ಲಿ KTM Duke 790 launch ಮಾಡಿಬಿಟ್ರು. ನನ್ನ ಮಗನ್ ನನಗಂತೂ KTM Duke 790 ಶೋರೂಮಲ್ಲಿ ನೋಡಿ ತಲೆ ಕೆಟ್ಟೋಯ್ತು. KTM Adventure 390 ತೊಗೊಳೋ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಬಿಟ್ಟು KTM Duke 790 ಹೋಗಿ ಬುಕ್ ಮಾಡಿಬಿಟ್ಟೆ. ಇಲ್ಲೇ ಬನ್ನೇರಘಟ್ಟ ಶೋರೂಮಲ್ಲೇ Manjesh ನನಗೆ ಡೆಲಿವರಿ ಕೊಟ್ಟಿದ್ದು ಅವಾಗ. ಅದಾದಮೇಲೆ ಅದನ್ನು ಚೆನ್ನಾಗಿ ಬಾರ್ಸಾಡಿದೆ, ಓಡಾಡಿಸ್ದೆ. KTM Duke 790ನ ಕೊಟ್ಬಿಟ್ಟೆ. ಬೇರೆ ಸೂಪರ್ ಬೈಕ್ಗಳೆಲ್ಲ ಇಟ್ಟೆ, ಅದ್ರ ಬಗ್ಗೆ ಹೇಳೋದು ಬೇಡ, ನಾನು ಹಳೆ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಗೊತ್ತಿರುತ್ತೆ. ನಾನು ಬರೀ KTM ಗಾಡಿಗಳು ಎಷ್ಟಿಟ್ಟಿದೆ ಅದ್ರ ಮಾತ್ರ ಹೇಳ್ತೀನಿ. ಅದಾದಮೇಲೆ KTM 790 ಕೊಟ್ಬಿಟ್ನಾ, ಆಮೇಲೆ KTM Adventure 390 ಎತ್ಕೊಂಡೆ. ಅದನ್ನ ಅವಲೇ ಹೇಳ್ದಂಗೆ ಒಂದು 24,000 ಓಡಿಸ್ದೆ. ಲಡಾಖಿಗೆಲ್ಲ ಹೋಗಿ ಬಂದೆ ಬೆಂಗಳೂರಿಂದ. ಅದಾದ್ಮೇಲ್ಗಡೆ 24,000 ಜಾಸ್ತಿ ಓಡಿದೆ ಅಂದ್ಬಿಟ್ಟು ನಂಗೆ ಸಾಕು ಅಂತ ಅನಿಸಿ ಕೊನೆಗೆ ನೆಕ್ಸ್ಟ್ ಲಡಾಖ್ಗೆ ಹೊಸ ಗಾಡಿ ಬೇಕು, KTM Adventure 390 ಇನ್ನೊಂದು ತೊಗೊಂಡೆ. <laughs> ಒಟ್ಟು ಎರಡು KTM Duke 390, ಒಂದು KTM Duke 790 ಮತ್ತು ಎರಡು KTM Adventure 390 ಗಾಡಿನ ಓನ್ ಮಾಡಿದ್ದೀನಿ ಇವತ್ತರೆಗೂ. ನಾನು ಇವಾಗ ಕಾಯ್ತಾ ಇರೋದು ನೆಕ್ಸ್ಟ್ ಗಾಡಿ KTM ಯಾವ್ದು ತೊಗೊಬೇಕು ಅಂತ. Probably KTM Super Duke 1390. ನನ್ನ ಹತ್ರ ಆಲ್ರೆಡಿ ಡುಕಾಟಿ ಇದೆ, ಹೊಸ ಸಬ್ಸ್ಕ್ರೈಬರ್ಸ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ. ಡುಕಾಟಿ ಪ್ಯಾನಿಗಾಲೆ V4S ಇದೆ. ಅದನ್ನ ಮಾತ್ರ ಪ್ರಾಬ್ಲಿ ನಾನು KTM Super Duke 1390 ತೊಗೊಬಹುದು. ಇಲ್ಲ ಅಂದ್ರೆ KTMದು ಸೂಪರ್ ಮೋಟೋ ಒಂದು ಬರುತ್ತೆ 390ದು, ಅದಕ್ಕೆ ಕಾಯ್ತಾ ಇದ್ದೀನಿ. ಅದು ಸಿಕ್ಕಾಪಟ್ಟೆ ಇಷ್ಟ ನನಗೆ ಸೂಪರ್ ಮೋಟೋ ಗಾಡಿ.
KTM 690 super Moto ಬಿಟ್ಬಿಟ್ರಂತೂ ನನ್ನ ಮಗನ ಫಸ್ಟ್ ನಾನೇ ತೊಗೊಳೋದು ಅದನ್ನು. ಅದು ಅಷ್ಟು ಸುಲಭವಾಗಿ ಲಾಂಚ್ ಮಾಡೋದ ಅನ್ಸುತ್ತೆ. We'll see how it goes. ಆಮೇಲೆ ಇನ್ನೊಂದೇನೆಂದರೆ, ಪ್ರೀವಿಯಸ್ ಮಾಡಲಲ್ಲಿ ಇಲ್ಲಿ ಇಷ್ಟುದ್ದ ರಾಡೆಲ್ಲ ಹಾಕಿ ಒಂಥರ ಎಕ್ಸ್ಟ್ರಾ ಹೆಡ್ಲೈಟ್ ಅದ್ರ ಮೇಲ್ಗಡೆ ಕೂತ್ಕೊಂಡು ವೈಬ್ರೇಷನ್ನು ಅದೆಲ್ಲ ಅವಾಯ್ಡ್ ಆಗಿದೆ. ಇದರಲ್ಲಿ ಒಂದು ಯೂನಿಟ್ ಥರ ಕೂರಿಸಿದ್ದಾರೆ ಮುಂದೆ ಎಲ್ಲಾನು ಡ್ಯಾಶ್ ಬೋರ್ಡಿಂದ ಹಿಡ್ದು. ಇಲ್ಲಿ ನನಗಂತೂ ಈ ವಿಂಡ್ ಶೀಲ್ಡ್ ಡಿಸೈನ್ ಏನು ಮಾಡಿದ್ದಾರೆ ಮಾತ್ರ ಸಖತ್ ಇಷ್ಟ ಆಯಿತು ನೋಡ್ರಿ. ಇಲ್ಲಿಂದ ವಿಂಡ್ ಹಾಗೇನೆ ಡಿಫ್ಲೆಕ್ಟ್ ಆಗುತ್ತೆ ಆ ಕಡೆಯಿಂದ ಈ ಕಡೆಗೆ. ಅದ್ರ ಜೊತೆಗೆ ಟ್ರಾಫಿಕಲ್ಲೇ ಇದ್ದೀನಿ ಅವಲಿಂದ ಒಂದು 10 ನಿಮಿಷ, ಪರವಾಗಿಲ್ಲ ಗುರು, ಅಂತ ಏನು ಹೆಕ್ಟಿಕ್ ಆಗಿ ಹೀಟ್ ಆಗ್ತಾ ಇಲ್ಲ ಗಾಡಿ. ಮತ್ತು ಲೋ ಎಂಡ್ ಟಾರ್ಕ್ ಚೆನ್ನಾಗಿದೆ, ನಾಕ್ ಆಗ್ತಾ ಇಲ್ಲ. ಹಳೇದ್ರಲ್ಲಿ ನಾಕಿಂಗ್ ಇಶ್ಯೂ ಇತ್ತಲ್ಲ, ಇದರಲ್ಲಿ ಆ ಥರ ಇಲ್ಲ, ಸ್ಮೂತ್ಗೆ ಹೋಗ್ತಿದೆ ಸ್ಲೋ ಸ್ಪೀಡ್ಸ್ನಲ್ಲೂ. ಅದೇ ಕಂಫರ್ಟ್ ಅಂತ ಬಂತು ಅಂದರೆ ರೈಡಿಂಗ್ ಕಂಫರ್ಟು ನನಗೆ ಎನಿ ಡೇ ಹಳೇದು ಗುರು. But in terms of handle bar positioning ಬಂದಿದ್ದು 10 on 10. ಮತ್ತು ಡ್ಯಾಶ್ ಬೋರ್ಡು ಡಿಸೈನು ಇದೆಲ್ಲ ನನಗೆ ಇದು ತುಂಬ ಇಷ್ಟ ಆಗ್ತಿದೆ. ಹಳೇದಕ್ಕಿಂತನೂ ಇದು ಸಖತ್ತಾಗಿದೆ. ಹಳೇದೊಂದು ಸ್ವಲ್ಪ ಕೆಳಗಡೆ ಇರ್ತಿತ್ತು ಅನ್ನೋ ಫೀಲು, ಇದು ಪ್ರಾಪರಾಗಿ ಒಂದು ಗ್ಲ್ಯಾನ್ಸು, ಕತ್ನಿಂಗ್ ಬಗ್ಸೋದೇನು ಬೇಕಾಗಿಲ್ಲ, ಒಂದು ಗ್ಲ್ಯಾನ್ಸಲ್ಲಿ ಹಂಗೆ ನೋಡ್ಕೊಂಡು ಹಂಗೆ ಮುಂದೆ ನೋಡ್ಬೋದು. ಬ್ರೇಕ್ಸ್ನು ಬೆಟರ್ ಇದೆ ಹಳೇದಕ್ಕಿಂತ, ಫಾರ್ ಮೋರ್ ಬೆಟರ್ ಇದೆ. At the end of the day ಹಳೇದಕ್ಕಿಂತ ಇದು ತುಂಬಾ ಬೆಟರ್ ಇದೆ. ಮತ್ತು ಹಳೇದ್ರಲ್ಲಿ ರೇರ್ ಸಸ್ಪೆನ್ಷನ್ನು, ಹಿಂದೆ ಸಸ್ಪೆನ್ಷನ್ನು ಹಾರ್ಡ್ ಹಾರ್ಡ್ ಅಂತ ತುಂಬ ಜನ ಹೇಳೋರು. ನನಗೇನು ಅಷ್ಟು ಅನಿಸಿಲ್ಲ. ನಾನು ಲಗೇಜ್ ಆಗ್ತಿದ್ನಲ್ಲ ಅವಾಗ ಅದು ಸ್ವಲ್ಪ ಸಾಫ್ಟ್ ಆಗ್ತಾಯಿತ್ತು ಆ ವೆಯ್ಟ್ಗೆ, ಆದರೆ ಸ್ವಲ್ಪ ಹಾರ್ಡ್ ಇತ್ತು. ಅಲ್ಲಿ ಅಷ್ಟು ಅಡ್ಜಸ್ಟ್ ಮಾಡ್ಕೊಳೋದಕ್ಕೆಲ್ಲ ಆಪ್ಷನ್ ಕೊಟ್ಟಿಲ್ಲ. ಇದರಲ್ಲಿ ಸ್ವಲ್ಪ ಸಾಫ್ಟು ಹಾರ್ಡು ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಅದ್ರಲ್ಲಿ ಆಟ ಆಡ್ಬೋದು. ನಮ್ಗೆ ಯಾವ ಥರ ಬೇಕೋ ಆ ಥರ ರೇರ್ ಸಸ್ಪೆನ್ಷನ್ನ ಸೆಟ್ ಮಾಡ್ಕೊಬೋದು. ಅಂದರೆ ಹಳೇದ್ರಲ್ಲಿ ಏನೇ ಶಾರ್ಟ್ ಕಮ್ಮಿಂಗ್ಸ್ ಇತ್ತೋ ಅದನ್ನೆಲ್ಲ ಇದರಲ್ಲಿ ಕವರ್ ಅಪ್ ಮಾಡಿದ್ದಾರೆ, ಇಂಪ್ರೂವ್ ಮಾಡಿದ್ದಾರೆ. ಇವಾಗ ನೀವು ನನಗೆ ಕೇಳಿದ್ರೆ ಗುರು Himalayan 450 ತೊಗೊಳ್ತೀಯಾ ಇಲ್ಲ ಇದನ್ನು ತೊಗೊತೀಯ, ಎರಡರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಅಂತ ಕೇಳಿದ್ರೆ ಗುರು ಎನಿ ಡೇ ನಾನು KTM Adventure 390ನೇ ತೊಗೊಳೋದು. ನಾನು ಹಿಮಾಲಯನ ಡೌನ್ಗ್ರೇಡ್ ಮಾಡ್ತಾಯಿಲ್ಲ, ಅದು ಒಳ್ಳೆ ಗಾಡಿ, ಅದನ್ನು ಓಡಿಸಿದ್ದೀನಿ ನಾನು, ಅದ್ರ ಮೇಲೂ ವೀಡಿಯೋ ಮಾಡಿದ್ದೀನಿ. ನನಗೆ ಗಾಡಿ ತೊಗೊಂಡ್ರೆ ಒಂದು ಯೂನಿಟ್ ಥರ ಫೀಲ್ ಇರಬೇಕು ನನಗೆ, ಹಿಂದೆ ಬೇರೆ ಬೋಗಿ ಥರ ಫೀಲ್ ಆಗಬಾರ್ದು ನನಗೆ. ಅದು ಎಲ್ಲೋ ಒಂದು ಸ್ವಲ್ಪ ನನಗೆ Himalayan 450 ಅನ್ಸುತ್ತೆ. ಆದರೆ ಆ Himalayan 450 beautiful ಗಾಡಿ ಗುರು, ಅವ್ರ ಇಂಜಿನ್ ವರ್ಕ್ ಮಾಡಿರೋದು, ಅವ್ರದ್ದು ಹೊಸ ಶಾಸಿ ಚೆನ್ನಾಗಿದೆ. ಆದರೆ ನನಗೆ ಪರ್ಸ್ನಲಿ ಇದು ಇಷ್ಟ KTM Adventure 390. ಏನಕ್ಕೆ ಅಂತ ಹೇಳ್ತೀನಿ ಕೇಳ್ರಿ. ನಾನು ಯಾವ ರೇಂಜಿಗೆ ಗಾಡಿನ ನಾನು ಓಡಿಸಿದ್ದೀನಿ ಅಂದರೆ ಆ ಲಾಂಗ್ ರೈಡ್ಸ್ನಲ್ಲಿ ಲಡಾಖ್ ಹೋಗಿದ್ನಲ್ಲ, ಎಂತೆಂಥ ಟೆರೇನು, ಚಾನ್ಸೇ ಇಲ್ಲ, ಇಷ್ಟಿಷ್ಟು ದಪ್ಪ ಕಲ್ಲುಗಳು, ಅದ್ರ ಮೇಲೆಲ್ಲಾನು ಲಗೇಜ್ ಹಾಕೊಂಡು ಎರಡು ದಪ್ಪ ಪ್ಯಾನಿಯರ್ಸ್ ಹಾಕೊಂಡು ಹೆಂಗೆ ಹೊಡೆದಿದ್ದೀನಿ ಅಂದರೆ ಗಾಡಿಗಳನ್ನ. ನನಗೆಲ್ಲ ಒಂದು ಕಡೆ ಅನ್ಸ್ಬಿಡ್ತು ಗುರು ಶಾಜಿ ಏನಾರು ಕಟ್ಗಿಟ್ ಆಗ್ಬಿಡುತ್ತಾ ಅಂತ, ಆಮೇಲೆ ಅಲೋ ಏನಾರು ಕಟ್ಗಿಟ್ ಆಗೋಗುತ್ತಾ. ಒಂದೇ ಒಂದು ಪ್ರಾಬ್ಲಮ್ಮು, ಒಂದು ಪ್ರಾಬ್ಲಮ್ ಇಲ್ಲ ಗುರು ಗಾಡೀಲಿ. ಅಷ್ಟು ಚೆನ್ನಾಗಿ ನನಗೆ ಸಾಥ್ ಕೊಡ್ತು ಗಾಡಿ. ಹೆಡ್ಲೈಟ್ ವಿಸಿಬಿಲಿಟಿನೂ ಪರವಾಗಿಲ್ಲ ಗುರು, ಬೆಟರ್ ಇದೆ ಹಳೇದಕ್ಕಿಂತ. ಅಷ್ಟು ಚೆನ್ನಾಗಿ ಸಾಥ್ ಕೊಡ್ತು ಗಾಡಿ. ನಂದು ಲಡಾಖ್ ಸೀರೀಸು ಫಸ್ಟ್ ನಾನು ಹೋಗಿದ್ನಲ್ಲ, ಅದು ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಇವ್ರದ್ದು ಶಾಜಿ ಇದೆಯಲ್ಲ, ಬೊಂಬಾಟ್ ಶಾಜಿ ಇದು ನೋಡಿ. ಇದೇ ಶೋರೂಮು KTM Bannerghatta showroom. ನಾನು ಅದಕ್ಕೆ ಫಿದಾ. ಗಾಡಿ ನೀವು ಎಂಥ ರಫ್ ಹ್ಯಾಂಡ್ಲು ಮಾಡಿದ್ರು ಕೈ ಕೊಡಲ್ಲ ಗಾಡಿ, ನನಗೆಲ್ಲೂ ಕೈ ಕೊಟ್ಟಿಲ್ಲ. ಅದಕ್ಕೆ ಈ ಗಾಡಿ ನನಗೆ ಸಖತ್ ಇಷ್ಟ. ಹಿಮಾಲಯನ್ ಕೈ ಕೊಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಅದು ಹಿಮಾಲಯನ್ ಓನ್ ಮಾಡಿರೋರೆ, ಅದ್ರ ಬಗ್ಗೆ ಮಾತಾಡ್ಬೋದು. Back to speed 400. Manjesh ಹೋಗ್ಬಿಟ್ರೆ ಅವ್ರೆ? ಏ ಹಾಯ್ ಬಡಿ, how are you? ಚೆನ್ನಾಗಿದೆ ಗಾಡಿ, ಮಸ್ತಿದೆ.
ಒಂಥರ ಫೀಲ್ ಚೆನ್ನಾಗಿದೆ. ಹಳೇದಕ್ಕಿಂತ ಇದು ಬೆಟರ್ ಅನಿಸ್ತು ನನಗೆ. ಹಳೇದು ಒಂದು ಸ್ವಲ್ಪ ಬಲ್ಕಿ, ಏನೋ ಬಲ್ಕಿ ಥರ, ಇದು ಸ್ಲಿಮ್ ಇದೆ.
ಲೈಟ್ ವೆಯ್ಟ್ ಅಲ್ಲ?
ಲೈಟ್ ವೆಯ್ಟು ಸೂಪರ್ ಇದೆ. ಅದೇ ನಾನು ಹೇಳ್ತಿದ್ದೆ ಅಂದರೆ ಹಿಮಾಲಯನ್ಗೂ ಮತ್ತು KTM ADV 390ಗೂ any day ನಾನು ಹ್ಯಾಂಡ್ಸ್ ಡೌನ್ KTM adventure 390ನೇ ತೊಗೊಳೋದು. ಹಿಮಾಲಯನಲ್ಲಿ ಅದರದ್ದೇ ಆದ ಪ್ರೋಸ್ ಇದೆ. ಅದೇನಂದರೆ ಅದರದ್ದು ಲೋ ಎಂಡ್ ಟಾರ್ಕ್ ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಎರಡರದ್ದು ಪ್ರೋಸ್ ಆ್ಯಂಡ್ ಕಾನ್ಸ್ ಇದೆ. ಆದ್ರೂ ಎನಿ ಡೇ KTM ಗುರು. ಎಂತೆಂಥ ಸಿಚುವೇಶನ್ನು ಅಂದರೆ ಆಕ್ಸಿಜನ್ ಕಮ್ಮಿ, ಉಮ್ಲಿಂಗ್ಲ ಗೊತ್ತಲ್ಲ ನಿಮಗೆ ಅಲ್ಲಿ. ಆಮೇಲೆ ಉಮ್ಲಿಂಗ್ಲ ಆಫ್ ರೋಡು, ಒಬ್ಬ ಅಲ್ಲಿ ಹೋಗ್ಬೇಕಾದ್ರೆ ಒಂದು ಚಚ್ಚಿದ್ದೀನಿ ನಾನು. ನಾನು ಲಾಸ್ಟ್ ಇಯರ್ ಎಂಡಲ್ಲಿ ಹೋಗಿದ್ದಲ್ಲ ಲಡಾಖ್ ಸ್ಪಿಟಿ ರೈಡು, ಅದರಲ್ಲಂತೂ ಉಮ್ಲಿಂಗ್ಲಾಲು ಒಂದು ಚಚ್ದೆ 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 135, 145 ಎಲ್ಲ ಹೋಗ್ಬಿಟ್ಟಿದ್ದೀನಿ ಆಫ್ ರೋಡ್ನಲ್ಲಿ. ಏನು ಬ್ಯಾಲೆನ್ಸಿಂಗು, ಏನು ಕಂಟ್ರೋಲು, ಎಂತೆಂಥ ಹಳ್ಳ ದಿಣ್ಣೆ, ಎಂತೆಂಥ ಆಫ್ ರೋಡಲ್ಲಿ ಹೆಂಗೆ ಹೆಂಗೆಲ್ಲ ಓಡಿಸ್ಕೊಂಡು ಹೋಗಿದ್ದೀನಿ. ಅದು ಗಾಡಿನ ಅಬ್ಯೂಸ್ ಮಾಡಿಲ್ಲ. ನಾನು ಹೇಳ್ತಿರೋದು ಅಷ್ಟು ಎಕ್ಸ್ಟ್ರೀಮ್ ಲೆವೆಲಿಗೆ ಪುಷ್ ಮಾಡಿದ್ರು ಗಾಡೀಲಿ ಒಂದು ಕಂಪ್ಲೇಂಟ್ ಇಲ್ಲ ಗುರು. ಅದು ಗಾಡಿ ಅಂದರೆ ನನಗೆ ಅದಕ್ಕೆ ಅಷ್ಟು ಇಷ್ಟ. KTM adventure 390 ಅಂದರೆ ಅದು ನನ್ನ ಪರ್ಸ್ನಲ್ ಫೇವರೇಟು. ಅದ್ರ ಜೊತೆ ನಂಗೆ ತುಂಬ ಮೆಮೊರೀಸ್ ಇದೆ ಎರಡು ಟ್ರಿಪ್ನಲ್ಲೂ. ಅದೊಂಥರ ಲೈಫ್ ಟೈಮ್ ಮೆಮೊರೀಸು. ಆ ಟ್ರಿಪ್ ಅಂತೂ ಸೂಪರ್ ಟ್ರಿಪ್ಸು. ಲಾಸ್ಟ್ ಇಯರ್ ಎಂಡಲ್ಲಿ ನಾನು ಭಾನು ಅವ್ರು ಹೋಗಿದ್ದು ಲಡಾಖ್ ಸ್ಪಿಟಿ ರೈಡನ್ನು ಬರುತ್ತೆ ವೀಡಿಯೋಸ್ ಇಷ್ಟರಲ್ಲೇ. ಅದ್ರ ಬಗ್ಗೆ ಇನ್ನೂ ನೆಕ್ಸ್ಟ್ ವೀಡಿಯೋಲಿ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.